ಅಶೋಕ್ ಕುಮಾರ್ ರಾಯ್ ಮನೆ ಅಧ್ಯಕ್ಷರೇ ಚುಕ್ಕೆ ಗುರುತಿನ ಸಂಖ್ಯೆ ನಾಲ್ನೂರ ಎಂಬತ್ತೆರಡನ್ನು ಮಾನ್ಯ ಪ್ರವಾಸೋದ್ಯಮ ಸಚಿವರಿಗೆ ಕೆಳಬಯಸ್ತೀನಿ ಅಶೋಕ್ ರಾಯ್ ಅವರು ಕೇಳತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇನೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಮೊತ್ತ ಮೊದಲಿಗೆ ಈ ಕಂಬಳ ಕ್ರೀಡೆಯನ್ನು ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಮತ್ತು ಯುವಜನ ಸಬಲೀಕರಣ ಇಲಾಖೆಯ ಅಧೀನ ಸಂಸ್ಥೆಯಿಂದ ಮಾನ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಕಂಬಳ ಈಗ ರಾಜ್ಯ ಕ್ರೀಡೆಯಾಗಿದೆ ಅದಕ್ಕೆ ಎಲ್ಲ ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸಭಾಧ್ಯಕ್ಷರೇ ಆಮೇಲೆ ನಾನು ಪ್ರಶ್ನೆ ಕೇಳಿರುವಂಥದ್ದು ಅಧ್ಯಕ್ಷರೇ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳೋತ್ಸವ ಕಂಬಳೋತ್ಸವಗಳಿಗೆ ಅನುದಾನ ನೀಡುವ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾವು ಕೂಡ ಒಂದು ಮೀಟಿಂಗನ್ನು ಮಾಡಿದ್ರಿ ಸಭಾಧ್ಯಕ್ಷರೇ ಆಗ ಮಾನ್ಯ ಸಚಿವರು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದರು ಭರವಸೆಯನ್ನು ಕೂಡ ಕೊಟ್ಟಿದ್ದರು ಎಲ್ಲ ಕಂಬಳಗಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದರು ಅದನ್ನು ಸ್ವಲ್ಪ ಕಡತ ಮಾಡಿ ಕಡಿತ ಮಾಡಿ ಹತ್ತು ಕಂಬಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷ ಈ ವರ್ಷನೂ ಕೂಡ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅದರಲ್ಲಿ ಸುಮಾರು ಇಪ್ಪತ್ತ ಮೂರು ಕಂಬಳಗಳಿದೆ ಸಭಾಧ್ಯಕ್ಷರು ಹತ್ತೊಂಬತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕು ಉಪ್ಪಿಡಿ ಉಡುಪಿ ಜಿಲ್ಲೆಯಲ್ಲಿ ಅದಕ್ಕೆ ಪ್ರಸ್ತಾವನೆ ಬಂದಿದೆ ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ ತಾವು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು ಪ್ರತಿ ವರ್ಷ ಇದಕ್ಕೆ ಆವಾಗ ನಮಗೆ ಅವ ಪ್ರಶ್ನೆಗೆ ಅವಕಾಶ ಸಿಗುವುದೇ ಒಂದೆರಡು ಪ್ರಶ್ನೆಗೆ ಅವಕಾಶ ಸಿಗ್ತದೆ ಸ್ಟಾರ್ ಕ್ವಶನ್ ಒಂದೇ ಸಿಗುವುದು ಸಭಾಧ್ಯಕ್ಷರ ದಯಮಾಡಿ ಅದನ್ನು ಮಾನ್ಯ ಮಂತ್ರಿಗಳು ಪ್ರತಿ ವರ್ಷ ಈ ಕಂಬಳಕ್ಕೆ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ನೀಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಇದ್ದ ಅಧ್ಯಕ್ಷರ ಅಧ್ಯಕ್ಷ ಈ ಹಿಂದೆ ಕೂಡ ಇದಕ್ಕೆ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಅಧ್ಯಕ್ಷ ಅಧ್ಯಕ್ಷರ ಅಲ್ಲ ಮಾತಾಡಿ ಮಾತಾಡಿ ಮುಗಿಲ್ಲ ಒಂದ್ ನಿಮಿಷ ನಾನು ಮುಗಿಲಿ ಮುಗಿಲಿ ಒಂದ್ ನಿಮಿಷ ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಆಗ್ತಾಯಿತ್ತು ಸಭಾಧ್ಯಕ್ಷ ಸರ್ಕಾರದಿಂದ ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಐದೈದು ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು ಈ ವರ್ಷ ಕೂಡ ಲಕ್ಷ ರೂಪಾಯಿ ಸಭಾಧ್ಯಕ್ಷರ ಈರ್ಲ ಕಂಬಲ ಮಲ್ಪರ್ ಇದು ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡುವಂತ ಒಂದು ಕ್ರೀಡೆ ಇದು ಸಾಂಸ್ಕೃತಿಕ ಕ್ರೀಡೆ ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ ಪ್ರತಿ ವರ್ಷ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾರೆ ಈಗ ಕಮಲಕ್ಕೆ 24 25 ಸುನಿಲ್ ಅವರು ಅಧ್ಯಕ್ಷ ಕೊಟ್ಟರು 퍼ಮಿಷನ್ ಒಬ್ರು ಈಗ ಅವರು ಕೊಟ್ಟರು 퍼ಮಿಷನ್ ಸುನಿಲ್ ಅಧ್ಯಕ್ಷರೇ ಒಬ್ರು ಮಾತಾಡಿ ಮನೆ ಮನೆ ಅಧ್ಯಕ್ಷರೇ ಮನೆ ಹಿಂದೆ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲಾ ಕಂಬಳಿಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಅನುದಾನವನ್ನ ನಾವು ಕೊಟ್ಟಿತ್ತು ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳದಂತೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತದ್ದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ ನಾಲ್ಕು ತಿಂಗಳ ಕಾಲ ನಾನದಕ್ಕೆ ಮಾನ್ಯ ಅಶೋಕ್ ರೈವರು ಏನು ಉಲ್ಲೇಖ ಮಾಡಿದ್ರು ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ ಕಂಬಳ ಸಮಿತಿಯಿಂದ ನಿಗದಿಯಾಗಿರುವಂತ ಇಪ್ಪತ್ತೈದು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನ ಮಾಡ್ಲಿಕ್ಕೆ ಎರಡು ಜಿಲ್ಲೆಗಳಿಗೆ ಹಂಚಿ ಒಂದ್ ಜಿಲ್ಲೆಗಳಿಗೆ ಹಂಚಿರಾಗ್ಲಿಕ್ಕೆ ಸಾಧ್ಯ ಇಲ್ಲ ಎರಡು ಜಿಲ್ಲೆಗಳಿಗೆ ಹಂಚಿ ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ ಕಂಬಳ ಸುಸೂತ್ರವಾಗಿ ನಡಲಿಕ್ಕೆ ಸಾಧ್ಯ ಇದೆ ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ ನಾವೆಲ್ಲ ಅಧ್ಯಕ್ಷರುಗಳು ಅದಕ್ಕೆ ನಾವು ಒಂದೊಂದು ಕಂಬಳಗಳನ್ನ ಮಾನ್ಯ ಅಧ್ಯಕ್ಷರು ಕೂಡ ಮನೊ ಸರ್ ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದ್ ಕಂಬ ನಡೆಸ್ತಾರೆ ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ ದಯಮಾಡಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹದಲ್ಲಿ ಕೊಟ್ರೆ ಐದೇ ಲಕ್ಷದಲ್ಲಿ ಕಂಬಳ ನಡೆಯಲ್ಲ ಇದಕ್ಕೆ ಪ್ರೋತ್ಸಾಹನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಆಗ್ಲಿಕ್ಕೆ ಸಾಧ್ಯ ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ ಅವಕಾಶ ಕೊಡಿ ದಕ್ಷಿಣ ಕನ್ನಡ ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ

ನೀವು ಗೌರವಾಧ್ಯಕ್ಷರಾಗಿದ್ದಂತ ಕಮಳಕ್ಕೆ ಕೊಟ್ಟಿದ್ದಾರೆ ರಾಜೇಶ್ ನಾಯ್ಕರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ ಗೌರವಾಧ್ಯಕ್ಷ ಕೊಟ್ಟಿಲ್ಲ ಜಯ ವಿಜಯ ಜೋಡುಕೆರೆ ಕಮಲ ಸಮಿತಿ ಜಪ್ಪಿನ ಮಗು ನಾನು ಗೌರವಾಧ್ಯಕ್ಷ ಕೊಟ್ಟಿಲ್ಲ ಹಾಗೆ ತಾರತಮ್ಯ ಮಾಡಬೇಡಿ ಈಗಾಗಲೇ ನಾನು ಸಹ ಒಂದು ಕಮಳ ಸಮಿತಿ ಅಧ್ಯಕ್ಷ ಹೌದಾ ಬ್ರಮಳ ಅಂತ ಹೇಳಿದ್ರೆ ಅದ್ರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅದು ಹೇಳೋದಕ್ಕೆ ಕೇಳಿ ಸರ್ ಸರ್ ತುಳುನಾಡಿನ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾರಂಪರಿಕವಾಗಿ ನಡೆದುಕೊಂಡು ಬಂದ ಒಂದು ಸಂಸ್ಕಾರ ಸಂಸ್ಕೃತಿ ಅದು ಆದ್ದರಿಂದ ಇದರಲ್ಲಿ ಕೊಡುವಾಗ ತಾರತಮ್ಯ ಮಾಡದೆ ರಾಜಕೀಯ ಮಾಡದೆ ಎಲ್ಲರಿಗೂ ಹಿಂದಿನಿಂದ ನಡೆದುಕೊಂಡು ಕೊಡಬೇಕು ಅಕಾಡೆಮಿ ಮಾಡಿದ್ದೀರಿ ಮತ್ತೆ ಪ್ರಾಧಿಕಾರ ಮಾಡಿದ್ದೀರಿ ಇದು ಹೇಗೆ ಮಾಡಿದ್ದು ಸಂತೋಷ ನಮಗೆ ಅದರಲ್ಲಿ ನಮಗೇನು ದುಃಖ ಇಲ್ಲ ಆದ್ರೆ ಮಾಡಿದ ವ್ಯವಸ್ಥಿತ ರೀತಿಯಲ್ಲಿ ಆಧಾರದ ಮೇಲೆ ಅದಾಗಿದೆ ಮತ್ತೆ ಎಲ್ಲಾ ಕಂಬಳಗಳಿಗೆ ನೀವು ಅನುದಾನಗಳನ್ನು ಕೊಡುವಂತದ್ದು ಮೊನ್ನೆ ಮೊನ್ನೆ ಆದ ಕಂಬಳಗಳಿಗೆ ನೀವು ಕೊಡ್ತೀರಿ ಎರಡು ವರ್ಷದಿಂದ ಆದ ಕಂಬಳಗಳಿಗೆ ಆದಂತಹ ಕಂಬಳಗಳಿಲ್ಲ ಇನ್ನು ಕೆಲವಾರು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದೆ ಕನ್ನಡದವರ ಹಾಗೂ ಉಡುಪಿ ಜಿಲ್ಲೆಯವರ ಅಭಿಮಾನ ನೋಡಿ ಎಲ್ಲರಿಗೂ ಸಂತೋಷ ಆಗ್ತದೆ ಅಶೋಕ್ ರೈ ಅವರು ಒಮ್ಮೆಲ್ಲ ಹತ್ತು ಬಾರಿ ನನಗೆ ಈ ವಿಷಯವಾಗಿ ಮಾತನಾಡಿದ್ದಾರೆ ಅವರು ಅಷ್ಟೇ ಬಿಡಲಿಲ್ಲ ಮತ್ತು ಹೋಗಿ ಸ್ಪೀಕರ್ ಕಡೆಯಿಂದ ಮಾತು ಮಾತಾಡಿಸಿ ನೀವು ಇದು ಹತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ ಅದನ್ನು ಇಪ್ಪತ್ತಕ್ಕೆ ಏರಿಸಬೇಕು ಅಂಥೇಳಿ ಒತ್ತಾಯನೂ ಮಾಡಿಸಿದರು ತಮ್ಮೆಲ್ಲರದು ಅದೇ ರೀತಿಯಾಗಿರ್ತಕ್ಕಂಥ ಇಚ್ಛೆ ಇತ್ತು ಈಗಾಗಲೇ ರಾಜ್ಯ ಸರ್ಕಾರ ನಿರ್ಣಯ ಮಾಡಿದೆ ಇಪ್ಪತ್ತು ಕಂಬಳಗಳಿಗೆ ನಾವು ಐದು ತಲಾ ಐದು ಲಕ್ಷ ರೂಪಾಯಿ ಅಂಥೇಳಿ ಮಂಜೂರಿ ಮಾಡಬೇಕು ಅಂಥೇಳಿ ಹಾಗೂ ಒಂದು ಸೆಕೆಂಡ್ ಒನ್ ಸೆಕೆಂಡ್ ಅಧ್ಯಕ್ಷ ಇದರ ಬಗ್ಗೆ ಈ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಆರ್ಥಿಕ ಇಲಾಖೆಗೆ ಕಡಿತ ಕಳಿಸಿದ್ದೇವೆ ಆ ಇಪ್ಪತ್ತು ನಾವೇನು ರೆಕಮೆಂಡ್ ಮಾಡಿದ್ದೀವಿ ಇಪ್ಪತ್ತಕ್ಕೂ ಬಿಡುಗಡೆ ಮಾಡ್ತೀವಿ ಅದರಲ್ಲಿ ಪ್ರಯಾರಿಟಿ ಯಾವ್ದು ಕೊಡಬೇಕು ಈಗ ಸುನಿಲ್ ಕುಮಾರ್ ಅವರ ಅಧ್ಯಕ್ಷ ಇದ್ದದ್ದನ್ನು ಬಿಟ್ಟು ಮತ್ತೊಬ್ಬರಿಗೆ ಬೇಕಾದ್ರೆ ಕೊಡೋಣ ಅಂತ ಆದರೆ ಇರುವ ಅರ್ಜಿ ನಿಮ್ಮ ಇಪ್ಪತ್ತು ಅಂಥದ್ರೊಳಗೆ ಇಪ್ಪತ್ತೂರು ಕೊಡಲಿ ಇಪ್ಪತ್ತ್ಮೂರು ಅಧ್ಯಕ್ಷರೇ ಒಂದು ವೇಳೆ ತಾವು ಒಪ್ಪೋದಾದರೆ ಅಧ್ಯಕ್ಷರು ಮತ್ತೆ ಹೇಳ್ತಾ ಇದ್ದಾರೆ ಅದು ಇಪ್ಪತ್ತ್ಮೂರು ಆಗಬೇಕು ಅಂತೇಳಿ ಇಪ್ಪತ್ತ್ಮೂರು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿದಂತೆ ಕೊಡ್ತೀವಿ ಓಕೆ ಇದೇ ನಮ್ಮ ಕಂಬಳ ಪ್ರೇಮ ಧನ್ಯವಾದ ಒಂದು ಮತ್ತೆ ಜೂನ್ ನಮ್ಮ ಜನವರಿ ಹತ್ತಕ್ಕೆ ನಮ್ಮ ಕಂಬಳ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ಬರಬೇಕು ಅಧ್ಯಕ್ಷರೇ ಕಲ್ದ ಬಾರಿ ಕೂಡ ಒಂದ್ ನಿಮಿಷ ಕಳೆದ ಬಾರಿ ಕೂಡ ಮಾನ್ಯ ಮಂತ್ರಿಗಳು ಇಪ್ಪತ್ತು ಮೂರು ಕಂಬಳಗಳಿಗೆ ಕೊಡ್ತೀನಿ ಅಂತ ಸದನದಲ್ಲಿ ಹೇಳಿದ್ದಾರೆ ಆನಂತರ ಕೊಟ್ಟಿರುವಂತದ್ದು ಹತ್ತು

ಕ್ಷಣಕ್ಷಣದ ಸುದ್ದಿಗಾಗಿ ಅತ್ತೆ ಇದ್ ನನ್ ಬರ್ಡೇ ಗಿಫ್ಟ್ ಇದೆಲ್ಲಾ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಯಲ್ ಆಚಾರ್ಯ ಜ್ಯುವೆಲರ್ಸ್